ಶಾಮಿಗೆ ತೊಟ್ಲು ಕೊಡ್ಕಲ್ಲ ಮಗ, ತೊಟ್ಲು.
ಸೊ ಹೂವೆಲ್ಲ ನಿನ್ನೆ ಸಂಜೆ ತಗೊಬಂದಿದ್ರು. ಮನೆಯಲ್ಲಿ ಇಲಿ ಕಾಟ, ಹಾಗಾಗಿ ತಾಯಿ ಮಕ್ಕಳ ಭಾಗ್ಯನ ಕೂಡ ಕೊಡ್ತಾರೆ. ಸೊ ನನಗೆ ಅರ್ಚಕರು
ಬಾರೆ. ಒಯ್ರಪ್ರೇ, ಹಲ್ಲು ನೋಡಿ, ಹಲ್ಲು ಹಲ್ಲು ನೋಡಿ ನಮ್ಮ ಮನೆ ಮಗುದು. ಚಂದ ಐತ್, ಚಂದ ಐತ್. ಓಹೋ,
ಬಟ್ಟೆ ಒಗ್ದಿರೋ ಬಟ್ಟೆ ಕೂಡ ಸ್ಮೆಲ್ ಬರ್ತಾ ಇದೆ.
ಅಬ್ಬರಿ ಅಬ್ಬರಿ, ನಿನ್ನ ಸ್ಮೈಲಿಗೆ ಬೋರ್ಡ್ ಐಕ್. ಇಲ್ಲಿ ನನ್ನ ಬಾಬು ಎಂತ ಮಾಡ್ತುಂಟು? ಸ್ನಾನ ಮಾಡಿ ಮಲ್ಸ್ರು ನಿದ್ದೆ ಮಾಡಿಲ್ಲ.
ಮಾಡ್ತಾ ಇದ್ದೀನಿ, ಇವಳು ಒಂದೊಂದೇ ಕೆಲಸ ಮಾಡ್ತಾ ಇದ್ದಾಳೆ ನೋಡಿ.
ಯಾಕೆ ಮಗ, ಯಾಕೆ ಆ ಬಟ್ಟೆ
ಮಡ್ಚಿಟ್ಕೊಳ್ಳೋ ಅಷ್ಟರಲ್ಲಿ ಆಯಿತು. ಸೊ ನನ್ನ ಮಗಳು ಬಂದು ಕೂತ್ಕೊಬಿಟ್ಲು ಮೈ ಮೇಲೆ.
ಗೊಂಬೆ, ನನ್ನ ಮಗಳು ರೆಡಿಯಾಗಿದ್ದಾಳೆ. ಎಲ್ಲಿಗೆ? ಶಾಮಿ ಮನೆಗಲ್ಲ ಮಗ, ಶಾಮಿ ಮನೆಗೆ. ಶಾಮಿಗೆ ತೊಟ್ಲು ಕೊಡ್ಕಲ್ಲ ಮಗ, ತೊಟ್ಲು.
ಸೊ ಹೂವೆಲ್ಲ ನಿನ್ನೆ ಸಂಜೆ ತಗೊಬಂದಿದ್ರು. ಮನೆಯಲ್ಲಿ ಇಲಿ ಕಾಟ, ಹಾಗಾಗಿ ಮೇಲ್ಗಡೆ ನೇತಾಕಿದ್ದೀನಿ. ಈ ರೀತಿ ಸಾರಿನ ವೇರ್ ಮಾಡಿದ್ದೀನಿ. ಸೊ ನೆಕ್ಸ್ಟು ವಿಡಿಯೋ ತೋರಿಸ್ತೀನಿ ದೇವಸ್ಥಾನದಲ್ಲಿ. ದೇವಸ್ಥಾನದಲ್ಲಿ ಯಾವುದೇ ರೀತಿ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಿಲ್ಲ. ಅಲ್ಲಿಯ ಪ್ರಾಯೋಜಕರೇ ವಿಡಿಯೋನ ಮಾಡಿ ಸ್ಟೇಟಸ್ ಹಾಕಿದ್ರು, ಅಲ್ಲಿಂದ ನಾನು ತಗೊಂಡು ಅಪ್ಲೋಡ್ ಮಾಡ್ತಿರೋವಂಥದ್ದು. ಸೊ ಇಲ್ಲಿ ಮಕ್ಕಳಾಗದಿರೋರಿಗೆ ಮಕ್ಕಳು ಕೂಡ ಆಗುತ್ತೆ, ಈ ತಾಯಿ ಮಕ್ಕಳ ಭಾಗ್ಯನ ಕೂಡ ಕೊಡ್ತಾರೆ. ಸೊ ನನಗೆ ಅರ್ಚಕರು ನಾರ್ಮಲ್ ಡೆಲಿವರಿ ಆದರೆ ತೊಟ್ಟಿಲು ಕಟ್ಟಲಿಕ್ಕೆ ಹೇಳಿದರು, ಹಾಗಾಗಿ ಹರಕೆ ತೀರಿಸಲಿಕ್ಕೆ ಹೋಗಿದ್ದು.
ರಿಯಾ, ರಿಯಾ, ಹ್ಞೂ ಎಂತ ಮಾಡ್ತಿದ್ದೆ? ಛೀ, ಟಿ ವಿ ಹಾಳಾಗಿತ್ತು ಮಗ, ಬಿಡಿ. ಛೀ ಛೀ ಮಾಡೋದು ಹೆಂಗೆ? ಛೀ ಮಾಡಿ ಮಗ, ಛೀ. ಬಾ ಬಾ ಗೊಂಬೆ ಬಾ, ಬನ್ನಿಪ್ಪ ಬಾ, ಪಪ್ಪ ಬಾ, ಕರಿ ಮಗ, ಪಪ್ಪ ಬಾ, ಪಪ್ಪ ಪಪ್ಪ ಬಾ, ಕರೀರಿ ಪಪ್ಪನ್ ಕರೀರಿ, ಪಪ್ಪ ಬಾ.
ಬಾ ಇಲ್ಲಿ ಬಾ, ಬಾರೇ. ಮೀ ಕರೀತ್ರಲ್ಲ ಗಣಪತಿ ಸ್ವಾಮಿ ಎಲ್ಲಿ ಮಗ?
ಸೊ ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to the channel.
ಗೊಂಬೆ ಹಾಯ್ ಮಾಡಿ. ಹಾಯ್ ಹಾಯ್. ಅದಪ್ಪ. ಅಯ್ಯಪ್ಪ ಅಯ್ಯಪ್ಪ ರೇ, ಹಲ್ಲು ನೋಡಿ, ಹಲ್ಲು ಹಲ್ಲು ನೋಡಿ ನಮ್ಮನೆ ಮಗುದು. ಹ್ಞೂ, ಚಂದ ಐತೆ, ಚಂದ ಐತೆ. ಓಹೋ, ನಿತ್ಕೊಂಬ ಈಗ, ನಿತ್ಕೊಂಬ. ಹಾಂ, ನಿತ್ಕೊಂಡಿದ್ದಾಳೆ ಅವಳ. ಹ್ಞೂ, ಛೀ, ಇವಳ ಜೊತೆ ಮಸ್ತಿ. ಸೊ ಕೆಲಸ ಎಲ್ಲ ಹಸ್ಬೆಂಡ್ ಮಾಡ್ತಿದ್ದಾರೆ. ಒಂದು ನಿಮಿಷ ಕೂಡ ಮೈ ಮೇಲಿಂದ ಕೆಳಗಿಳಿಯಲ್ಲ. ಕೂತ್ಕೋ ಮಗ, ಕೂತ್ಕೋ. ಸೊ ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಅದರ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆ ಸೊ ಇವತ್ತು ನೀರು ದೋಸೆನ ಮಾಡಿದ್ದೆ. ಒನ್ ವೀಕ್ ಆಯಿತು ಸಿಕ್ಕಾಪಟ್ಟೆ ಮಳೆ, ಇವತ್ತೊಂಚೂರು ಮಳೆ ಇಲ್ಲ. ಸೊ ಸ್ವಲ್ಪ ಬಿಸಿಲು ಬಂದರೆ ಬಟ್ಟೆನೆಲ್ಲ ಒಣಗಿ ಹಾಕ್ಕೋಬೇಕು. ಎಲ್ಲ ಬಟ್ಟೆ ಒಗ್ದಿರೋ ಬಟ್ಟೆ ಕೂಡ ಸ್ಮೆಲ್ ಬರ್ತಾ ಇದೆ. ಅಲ್ಲಿ ನೋಡಿ, ಸ್ಮೈಲ್ ಕೊಡಿ ಮಗ, ಸ್ಮೈಲ್ ಕೊಡಿ, ಸ್ಮೈಲ್. ಅಬ್ಬರಿ ಅಬ್ಬರಿ, ನಿನ್ನ ಸ್ಮೈಲಿಗೆ ಬೋರ್ಡ್ ಐಕ, ನಿನ್ನ ಸ್ಮೈಲಿಗೆ ಬೋರ್ಡ್ ಐಕಲ್ಲ ಮಗ. ಅಲ್ ಅಲ್ಕಣ ಅಲ್ಕ ಅಲ್ಕ. ಹಾಂ, ಈಗ ಕೊಡು ಸ್ಮೈಲ್. ಹಾಂ, ಐಶ್ವರಿ ಐಶ್ವರಿ ಹಾರದು. ಹಾಯ್. ಜುಟ್ಟು ನೋಡಿ ನಮ್ಮನೆ ಮಗುದು, ಜುಟ್ಟು ಜುಟ್ಟು. ಸೊ ಅದು ಕೆಳಗೆ ಬಿದ್ದರೂ ಸಹ ಮೈ ಮೇಲೆ ಇಲ್ಲಿ ಕೂತ್ಕೊಂಡೇ ತೆಕ್ಕೋಬೇಕು ಅವಳು, ಆ ರೀತಿ ಮಾಡ್ತಾಳೆ. ಸೊ ಬಟ್ಟೆ ಎಲ್ಲ ವಾಶ್ ಮಾಡಬೇಕು, ಇಲ್ಲಿರೋ ಬಟ್ಟೆ ಎಲ್ಲ. ಟೈಮ್ ಆಗಿದೆ ಹನ್ನೊಂದು ಗಂಟೆ ಐದು ನಿಮಿಷ ಆಗಿದೆ. ಯಾವುದೂ ಇಲ್ಲ. ದೇವರಿಗೆ ಅದೇ ರೀತಿ ದೀಪ ಹಚ್ಚಿದ್ದೀನಿ. ಅಜ್ಜಿ ಹೈದ್ರಾಬಾದಿಗೆ ಹೋಗಿದ್ದಾರೆ. ಸೊ ಅವ್ರು ಬರೋವರೆಗೂ ಇವಳು ಹೀಗೇ ಮೈ ಮೇಲೆ ತಿರುಗ್ತಾಳೆ ಅನಿಸುತ್ತೆ. ಹ್ಞೂ ಸೊ ಮೊಟ್ಟೆ ಸಾರಿದೆ. ಮೊಟ್ಟೆ ಸಾರನ್ನ ನಿನ್ನೆನೇ ಮಾಡಿಕೊಂಡೆ, ಇವಳು ಬಿಡಲ್ಲ ಅಂತ. ಸೊ ಇಲ್ಲೊಂದು ಪಿಂಪಲ್ಸ್ ಆಗಿದೆ.
ಸೊ ಆವಾಗಲೇ ಬ್ಲಾಗ್ ಸ್ಟಾರ್ಟ್ ಮಾಡಿದೆ, ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಸೊ ಬಟ್ಟೆ ಒಣಗಿತ್ತು ಸ್ವಲ್ಪ, ಹಾಗೆಯೇ ಮಳೆ ಸ್ಟಾರ್ಟ್ ಆಯಿತು. ಸೊ ಇಲ್ಲಿಷ್ಟು ಬಟ್ಟೆ ಇದೆ, ಇಲ್ಲಿಷ್ಟು ಬಟ್ಟೆ ಇದೆ, ಹಾಗೆ ಒಣಗಿರೋದನ್ನು ಒಳಗಡೆ ಹಾಕಿದ್ದೀನಿ. ಇಲ್ಲಿ ನನ್ನ ಬಾಬು ಎಂತ ಮಾಡ್ತುಂಟು? ಸ್ನಾನ ಮಾಡಿ ಮಲ್ಸ್ರು ನಿದ್ದೆ ಮಾಡಿಲ್ಲ, ಕಾಡಿಗೆ ಹಚ್ಚಿಲ್ಲ. ಇವತ್ತು ರೆಡಿ ಮಾಡಿದ್ದು ಅವ್ರ ಪಪ್ಪ. ಹಾಯ್ ಮಾಡಿ ಮಗ, ಹಾಯ್ ಹಾಯ್ ಮಾಡಿ, ಹಾಯ್ ಹಾಯ್ ಮಾಡಿ. ಒಳ ಹಾಪ ನಾವು ಒಳ ಹಾಪ. ಅಲ್ಲಿ ಬಟ್ಟೆ ಇತ್ತಲ್ಲ ಮಗ, ಅದಿಷ್ಟು ಬಟ್ಟೆ ಒಣಗಿರೋದು, ಅದನ್ನು ಫೋಲ್ಡ್ ಮಾಡಿ ಇಟ್ಕೋಬೇಕು. ಸೊ ಅವಳು ಆ ಕಡೆ ಈ ಕಡೆ ಹೋಗ್ತಾ ಇರ್ತಾಳೆ, ನಮ್ಮ ಕೆಲಸನ ನಾವು ಮಾಡ್ಕೋಬೇಕು. ಈಗ ಅವಳೇ ಆ ಕಡೆಯಿಂದ ಈಚೆಗೆ ಬಂದಿರೋದು. ರಿಯಾ, ಯಾಕೆ ಸ್ನಾನ ಮಾಡಿ ಮನ್ಸರು ಮಲಗಲಿಲ್ಲ? ಯಾಕೆ ಮಲಗಿಲ್ಲ ಯಾಕೆ? ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾ ಹೋತೆ ನಾ ಹೋತೆ ಬಾ, ಬತ್ತೀಯಾ? ಸೊ ನಾನಿಲ್ಲಿ ಬಟ್ಟೆ ಮಡ್ತಾ ಇದ್ದೀನಿ, ಇವಳು ಒಂದೊಂದೇ ಕೆಲಸ ಮಾಡ್ತಾ ಇದ್ದಾಳೆ ನೋಡಿ. ಯಾಕೆ ಮಗ, ಯಾಕೆ ಆ ಬಟ್ಟೆ ಎಲ್ಲ ತೆಗಿಬಾರ್ದ ಹಿಡ್ಕೊಂಡು ನಿಂತ್ಕೊಂತ? ಇದೊಂದು ಟಾಸ್ಕ್ ಆಗಿರುತ್ತೆ ನನಗೆ. ಓ ಮೈ ಗಾಡ್, ಹೇ ಬಿಡೆ. ಸೊ ಬಟ್ಟೆನ ಮಡಚಿಟ್ಕೊಳ್ಳೋ ಅಷ್ಟರಲ್ಲಿ ಆಯಿತು. ಸೊ ನನ್ನ ಮಗಳು ಬಂದು ಕೂತ್ಕೊಬಿಟ್ಲು ಮೈ ಮೇಲೆ. ಹಾಯ್ ಹಾಯ್ ಹಾಯ್, ಅದು ಯಾವ ರೀತಿ ಹಾಯ್ ಮಾಡೋದು ಮಗ? ಮಂಕಂತ್ರಿ ಮಲ್ಕಮ್ಮ ಮಗ. ಈ ಕಣ್ಣಲ್ಲಿ ನಿದ್ರೆ ನಿಮಗೆಲ್ಲರೂ ಕಾಣಿಸ್ತುಂಟಾ? ನಿದ್ರೆ ಕಾಣಿಸ್ತುಂಟಾ? ಇಲ್ಲ. ಹಾಂ, ಇನ್ನೂ ಇವಳ ಜೊತೆ ಆಟ ಆಡಬೇಕು. ಆಮೇಲೆ ಊಟ ಆಗಿಲ್ಲ ಇವಳದ್ದು, ನಂದಾಯಿತು ಊಟ. ಸೊ ಹಿಡಿ ಹಾಕ್ಕೊಂಡಿದ್ದಾಳೆ, ಇದಕ್ಕೆ ಶರ್ಟ್ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಹಾಯ್. ಮತ್ತೆ ಎಲ್ಲಿಗೆ ಮಗ? ಇಲ್ಲೇ ಕೂತಿ, ಇಲ್ಲೇ ಕೂತ ಕೂತ ಬಂದೆ. ಬಾಗ್ಲೆಲ್ಲ ಹಾಕಿ ಬತ್ತೆ. ಹಾಪ ಮಗ, ಹಾಪ. ಬೀಳ್ತೆ, ಬೇಡ, ಬರಬೇಡ. ಆಯ್ತು ಆಯ್ತು ಆಯ್ತಲ್ಲ ಮಗ, ಆಯ್ತಾ ಆಯ್ತಾ ಆಯ್ತಾ?
ಬೀಳತ್ತೆ. ಆಯ್ತು ಮಗ, ಆಯ್ತಾ? ಆಯ್ತು ಹೇಳಿ, ಆಯ್ತು ಹೇಳಿ, ಆಯ್ತು. ಹ್ಞೂ. ಸೊ ಅವಳಿಗೆ ಅಂತ ಏನು ಆಟ ಸಾಮಾನು ಕೊಟ್ಟರು ತಗೊಳ್ಳಲ್ಲ. ಈ ಟಬ್ಬಲ್ಲಿ ಒಂದು ರಾಶಿ ಆಟ ಸಾಮಾನಿದೆ, ಎಲ್ಲದು ಒಟ್ಟಿಗೆ ಹಾಕ್ಕೊಟ್ರೆ ಒಂದೊಂದಾಗಿ ತೆಗಿತಾಳೆ, ತುಂಬ ಹೊತ್ತು ಆಡ್ಬೋದು ಅನ್ನೋದಕ್ಕೋಸ್ಕರ ಎಲ್ಲದನ್ನು ಒಂದರಲ್ಲೇ ಹಾಕಿಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಅವಳು ಒಂದೊಂದನ್ನೇ ತೆಗೆದು ಕೆಳಗಡೆ ಹಾಕ್ತಾಳೆ. ಇವಳು ಕಿತಾಪತಿನ ನಾಳಿನ ವೀಡಿಯೋದಲ್ಲಿ ತೋರಿಸ್ತೀನಿ. So bye.